ನಮಸ್ಕಾರ ವೀಕ್ಷಕರೇ, ಸಿದ್ಧಗಂಗೆ ಅಂತ ಹೇಳಿದ ತಕ್ಷಣ ನೆನಪಾಗೋದು ನಡೆದಾಡುವ ದೈವ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳು. ಹೀಗೆ ಒಂದಿನ ಸ್ವಾಮೀಜಿ ಒಂದು ಕತೆ ಹೇಳಿದ್ರಂತೆ. ಆ ಕತೆ ಏನಪ್ಪಾ ಅಂದರೆ, ಒಂದೂರಲ್ಲಿ ಒಬ್ಬ ಸೋಮಾರಿ ಇದ್ನಂತೆ. ಆ ಸೋಮಾರಿನ ಎಲ್ಲರೂ ದಡೂತಿ ಆಸಾಮಿ ಅಂತಲೇ ಕರಿತಿದ್ರಂತೆ. ಒಂದಿನ ಆ ಸೋಮಾರಿ ಟಾಲ್ಸ್ಟೈ ಎನ್ನೋ ಪರ್ಸನ್ನ ಮೀಟ್ ಮಾಡ್ತಾನೆ. ನಾನು ಸಖತ್ ಬಡವ ಇದ್ದೀನಿ, ಏನಾದರೂ ಹೆಲ್ಪ್ ಮಾಡಿ ಅಂತ ಕೇಳ್ತಾನೆ. ಟಾಲ್ಸ್ಟೈ ಇವನ್ನ ಅಬ್ಸರ್ವ್ ಮಾಡಿ ಇವನು ಸಖತ್ ಸೋಮಾರಿಯಾಗಿದ್ದಾನೆ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ, ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಟಾಲ್ಸ್ಟೈ ಹೇಳ್ತಾನೆ. ನನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅವನ ಕೈಗಳು ವ್ಯಾಪಾರ ಮಾಡ್ತಾನೆ, ನಿನ್ ಎರಡು ಕೈಗಳನ್ನ ಕೊಡು, ಫೈವ್ ತೌಸಂಡ್ ರುಪೀಸ್ ಕೊಡ್ತಾನೆ ಅಂತ ಟಾಲ್ಸ್ಟೈ ಹೇಳ್ತಾನೆ. ಅಯ್ಯೋ, ಕೈ ಇಲ್ಲದೆ ಏನು ಮಾಡೋದು ಅಂತ ಸೋಮಾರಿ ಹೇಳ್ತಾನೆ. ಹೋಗ್ಲಿ ಬಿಡು, ನನ್ನ ಇನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅವನು ಕಾಲ್ಗಳು ವ್ಯಾಪಾರ ಮಾಡ್ತಾನೆ, ನಿನ್ನ ಎರಡು ಕಾಲ್ಗಳನ್ನ ಕೊಡು, ಟೆನ್ ತೌಸಂಡ್ ರುಪೀಸ್ನ ಕೊಡ್ತಾನೆ ಅಂತ ಟಾಲ್ಸ್ಟೈ ಹೇಳ್ತಾನೆ. ಕಾಲಿಲ್ಲದೆ ನಡೆಯೋದು ಹೇಗೆ ಅಂತ ಸೋಮಾರಿ ಕೇಳ್ತಾನೆ. ಅದು ಹೋಗ್ಲಿ ಬಿಡು, ಇನ್ನೊಬ್ಬ ಫ್ರೆಂಡ್ ಇದ್ದಾನೆ, ಅವನ ಕಣ್ಗಳು ವ್ಯಾಪಾರ ಮಾಡ್ತಾನೆ, ನಿನ್ನ ಎರಡು ಕಣ್ಗಳನ್ನ ಕೊಡು, ಅವ್ನು ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ನ ಇನ್ಸ್ಟೆಂಟಾಗಿ ಕೊಡ್ತಾನೆ ಅಂತ ಟಾಲ್ಸ್ಟೈ ಹೇಳ್ತಾನೆ. ಕಣ್ಣಿಲ್ದೆ ಬದುಕೋದು ಹೇಗೆ, ಇದು ಆಗದೇ ಇಲ್ಲ ಅಂತ ಸೋಮಾರಿ ಹೇಳ್ತಾನೆ. ಆವಾಗ ಟಾಲ್ಸ್ಟೈ ಹೇಳ್ತಾನೆ, ದೇವರು ನಿನಗೆ ಎಲ್ಲ ಕೊಟ್ಟಿದೆ, ನೀನು ಯಾವ ಕಡೆಯಿಂದ ಬಡವ, ನೀನೇ ನಿಜವಾದ ಶ್ರೀಮಂತ ಅಂತ ಟಾಲ್ಸ್ಟೈ ಹೇಳ್ತಾನೆ. ಅಷ್ಟರಲ್ಲಿ ಆ ಸೋಮಾರಿಗೆ ಎಲ್ಲ ರಿಯಲೈಸ್ ಆಗುತ್ತೆ. ಟಾಲ್ಸ್ಟೈ ಒಂದು ಮಾತು ಹೇಳ್ತಾನೆ, ಇನ್ಮೇಲಿಂದ ಕಷ್ಟಪಟ್ಟು ದುಡಿ, ನಿಜವಾಗ್ಲೂ ಯಾರು ಕಷ್ಟದಲ್ಲಿರ್ತಾರೆ ಅವ್ರಿಗೆ ಹೆಲ್ಪ್ ಮಾಡು, ದಾನ ಮಾಡು ಅಂತ. ಅವತ್ತಿಂದ ಆ ಸೋಮಾರಿ ಚೇಂಜ್ ಆಗ್ತಾನೆ, ಕಷ್ಟಪಟ್ಟು ದುಡಿತಾನೆ, ಎಲ್ರಿಗೂ ಹೆಲ್ಪ್ ಮಾಡ್ತಾನೆ. ಈ ಕಥೆಯಿಂದ ನಾವು ತಿಳ್ಕೊಳ್ಬೇಕಾಗಿರೋದು ಏನಪ್ಪಾ ಅಂತಂದರೆ, sit like a rock and work like a clock ಅಂತ ಸ್ವಾಮೀಜಿ ಸ್ಟೂಡೆಂಟ್ಸ್ಗಳಿಗೆ ಹೇಳ್ತಾ ಇದ್ರು. ಈ ಕಥೆನ ನನಗೆ ಹೇಳಿದ್ ಬಂದು ಪುಣ್ಯಮೂರ್ತಿ ತಾತ ಅವರು. ನಮಸ್ಕಾರ.